ನಮಸ್ಕಾರ ಕನ್ನಡಿಗರೇ, ವಿಧಾನಸೌಧದ ಏನು ನಮ್ಮ ಕರ್ನಾಟಕ ಕನ್ನಡದ ಭುವನೇಶ್ವರಿ ತಾಯಿ ಏನು ಪ್ರತಿಮೆ ಮುಂದೆಗಡೆ ನಮ್ಮ ಹಲವಾರು ಕನ್ನಡ ಸಂಘಟನೆಯವರು, ಅಧ್ಯಕ್ಷರುಗಳು, ಸದಸ್ಯರುಗಳು ಆ, ಹನ್ನೆರಡನೇ ತಾರೀಕು ಭಾನುವಾರ ದಿನ ಬೆಳಗ್ಗೆ ಸರಿಯಾದ ಹನ್ನೊಂದು ಗಂಟೆ ಸಮಯದಲ್ಲಿ ಒಂದು ಕನ್ನಡ ಕುಲಕೋಟಿ ಧರ್ಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ತುಂಬ ಹೋರಾಟಗಾರರು ಬಂದಿದ್ದಾರೆ, ತುಂಬ ನಾಯಕರು ಕೂಡ ಬಂದಿದ್ದಾರೆ. ಅದ್ಭುತವಾದ ನಾಯಕರು, ಇಂಥವ್ರ ಜೊತೆಗಿರೋಕ್ಕೂ ನಾವು ಕೂಡ ಪುಣ್ಯ ಮಾಡಿದ್ದೀವಿ. ನೋಡಿ, ದಯವಿಟ್ಟು ಮುಂದೆಗಡೆ ವಿಡಿಯೋ ಬರ್ತಾ ಇದೆ, ಎಲ್ಲರೂ ಪೂರ್ತಿ ನೋಡಿ ಅಂತ ಕೇಳ್ಕೊತ ಇದೀನಿ.
ನಮಸ್ಕಾರ ಎಲ್ಲರಿಗೂ, ಶುಭೋದಯ. ಇವತ್ತು ಹನ್ನೆರಡನೇ ತಾರೀಕು. ಎಲ್ಲ ಇವತ್ತು ಸೇರಿದೀವಿ, ಕನ್ನಡ ಸ್ನೇಹಿತರೆಲ್ಲ ಸೇರಿದ್ವಿ. ಎಲ್ಲ ಸಂಘಟನೆ, ಸಾಕಷ್ಟು ಸಂಘಟನೆಗಳಿದ್ದಾರೆ. ಮತ್ತು ಇಲ್ಲಿ ಸಾರ್ವಜನಿಕ ಕನ್ನಡ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಮತ್ತು ಸಾಕಷ್ಟು ರಾಜ್ಯಾಧ್ಯಕ್ಷರು, ಕನ್ನಡ ಹೋರಾಟಗಾರರು ನಮ್ಮ ಜೊತೆ ಇದ್ದಾರೆ. ಸೀನಿಯರ್ ಮೋಸ್ಟ್ ನಮ್ಮ ಸರ್ ಇದ್ದಾರೆ, ಕೋಣ ನಾಗರಾಜ್ ಸರ್ ಇದ್ದಾರೆ. ಮತ್ತು ಇಲ್ಲಿ ತಮ್ಮ ಹೆಸರು ವಿಷ್ಣುಚಂದ್ರ ವಿಷ್ಣುಚಂದ್ರ ಅಂತ ಅವರು ಸೀನಿಯರ್ ಹೋರಾಟಗಾರರು. ಮತ್ತು ಇಲ್ಲಿ ಕದಂಬ ಸೈನ್ಯದಿಂದ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ. ಸೊ ಸಾಕಷ್ಟು ಜನ ಇಲ್ಲಿ ಸೇರ್ಕೊಂಡಿರೋದು. ಮುಖ್ಯ ವಿಷಯ ಏನಂದ್ರೆ ನಿಮ್ಗೆಲ್ಲ ಆಲ್ರೆಡಿ ಗೊತ್ತು, ಬಟ್ ಇನ್ನೊಂದ್ಸತಿ ನಾವು ಆ, ಮನನ ಮಾಡ್ಕೊಳೋದಕ್ಕೋಸ್ಕರ. ಮೊದಲನೇದೇನು ಅಂದರೆ, ನಾವು ಸುಮಾರು ಒಂದು ಆರು ತಿಂಗಳು, ಒಂದು ನಾಲ್ಕು ತಿಂಗಳಿಂದ ಕನ್ನಡದ ಕಿಚ್ಚು ಅಂತ ಮಾಡ್ತಿದ್ವಿ. ಹಚ್ಚು ಕನ್ನಡದ ಕಿಚ್ಚು ಅಂತ. ಆಗ ಹಚ್ಚು ಕನ್ನಡದ ಕಿಚ್ಚು ಅದು ಹೋರಾಟ ಅಲ್ಲ, ಅದು ಒಂಥರ ಕನ್ನಡ ವಿಚಾರಗಳಿಗೆ, ಜನಗಳಿಗೆ ಯಾವ ರೀತಿ ಒಂದು ಸಾಂಸ್ಕೃತಿಕವಾಗಿ ಒಂದು ಅಭಿಮಾನ ಮೂಡಿಸೋದು, ಸಾಂಸ್ಕೃತಿಕವಾಗಿ ನಮ್ಮ ಕನ್ನಡತನನ ತೋರಿಸೋದು, ಮತ್ತು ನಾವು ಕನ್ನಡಿಗರು ಅಂತ ತೋರಿಸ್ಕೊಳೋದಕ್ಕೆ ಒಂದು ಐಡೆಂಟಿಟಿ ಬೇಕಾಗುವಂಥ ಸಂದರ್ಭ ಬಂದಿರೋದ್ರಿಂದ ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ ನಾವೊಂದು ನಾವು ಏನಾಗುತ್ತೆ ಅಂದರೆ, ಈ ಗುಂಪಲ್ಲಿ ಗೋವಿಂದ ಆಗ್ಬಿಟ್ಟಿದ್ದಾರೆ ಕನ್ನಡದವ್ರು.
ಒಂದು ಅಭಿಯಾನ ಅಲ್ವಾ ಸರ್?
ಕನ್ನಡದವ್ರು ಯಾರು ಅಂತಾನೆ ಗೊತ್ತಾಗಲ್ಲ. ನಾವು ಯಾರ ಜೊತೆ ಮಾತಾಡ್ಬೇಕಂದ್ರೆ ಇಂಗ್ಲೀಷಲ್ಲಿ ಮಾತಾಡೋದ, ಕನ್ನಡದಲ್ಲಿ ಮಾತಾಡೋದ, ಅಥವಾ ಯಾವ ಭಾಷೆಯಲ್ಲಿ ಮಾತಾಡೋದೇ ಒಂದು ದೊಡ್ಡ ಪ್ರಶ್ನೆ ಆಗೋಗಿರೋದ್ರಿಂದ ಒಂದು ಸಣ್ಣ ಒಂದು ಆಲೋಚನೆ ಬಂದು ನಾವೆಲ್ಲ ಸೇರಿಕೊಂಡು ಈ ಒಂದು ಕರ್ನಾಟಕದ ಒಂದು ಬ್ಯಾಡ್ಜ್ ಬಿಲ್ಲೆ ಅಂತ ಏನು ಹೇಳ್ತೀವಿ, ಇದು ನೋಡಿದ್ವಿ. ಇದು ಭಾಳ ಅಂದವಾಗಿರುವಂಥದ್ದು, ಸುಂದರವಾಗಿರುವಂಥ, ಮತ್ತು ನಮ್ಮ ಬಾವುಟನ ರೆಪ್ರೆಸೆಂಟ್ ಮಾಡುವಂಥ ಹಳದಿ ಮತ್ತು ಕೆಂಪು ಇರುವಂಥ ಈ ಏನು ಬಿಲ್ಲೆ ಏನಿದೆ, ಈ ಬಿಲ್ಲೆನ ಹಾಕೊಂಡ್ರೆ ನಾವು ಕನ್ನಡದವರು ಅಂತ ಸುಲಭವಾಗಿ ರೆಪ್ರೆಸೆಂಟ್ ಮಾಡ್ಬೋದು ಅನ್ನೋದು ನಮ್ಮ ಎಲ್ಲ ಒಂದು ಮನನ ಆಯಿತು. ಸೊ ಅವಾಗ ಏನಾಯಿತು ಅನ್ನೋ ಒಂದ್ಸರಿ ಶುರು ಮಾಡೋಣ ಅಂತ ಅಂದ್ಬಿಟ್ಟು ನಾವು ಈ ಬ್ಯಾಡ್ಜ್ ಎಲ್ಲ ತಗೊಂಡು ಮತ್ತು ಈ ಸಣ್ಣ ಬಾವುಟ ನಾನು ಯಾವಾಗಲೂ ನೋಡ್ತಾ ಇದ್ದೆ ಕಾರ್ಗಳಲ್ಲಿ, ಅಲ್ಲಿ ಇಲ್ಲಿ ನಾವು ನಮ್ಮ ನ್ಯಾಷನಲ್ ಫ್ಲಾಗ್ ನೋಡ್ತೀವಿ. ಎಲ್ಲ ಕಡೆ ನ್ಯಾಷನಲ್ ಫ್ಲಾಗ್ ಕಾರ್ನಲ್ಲಿ ಹಾಕೊಂತಾರೆ, ಟೇಬಲ್ ಮೇಲೆ ಇಟ್ಕೋತಾರೆ, ಅರೆ ಕನ್ನಡದ ಬಾವುಟ ಇಲ್ವಲ್ಲ ಅಂತ ಅನ್ನೋದು ಯಾವಾಗಲೂ ಕೊರಗು ಕಾ ಯಾವಾಗಲೂ ಕಾಡ್ತಿತ್ತು. ಅದಕ್ಕೋಸ್ಕರ ಇದು ಆಲ್ ಆಫ್ ಎ ಸಡನ್ ಎಲ್ಲ ಒಂದ್ ಕಡೆ ನೋಡಿದ್ವಿ, ಬಹಳ ಕಡಿಮೆ ಖರ್ಚು, ಆ, ಮತ್ತೆ ಸುಂದರವಾಗಿ ಕಾಣುವಂಥದ್ದು. ಇದು ಅಷ್ಟೇ, ಬೇರೆ ಇದು ಇಪ್ಪತ್ತೇಳು ರೂಪಾಯಿ ನಾನು ಎಲ್ಲ ಹೋಲ್ಸೇಲಲ್ಲಿ ಎಲ್ಲರಿಗೂ ತಗೊಂಬಂದು ಕೊಡೋಂಥ ಒಂದು ಕಾರ್ಯಕ್ರಮ ಮಾಡಿದ್ವಿ ಅದು, ಮತ್ತೆ ಈ ಬ್ಯಾಡ್ಜ್. ಸೊ ಅವಾಗ್ಲಿಂದ ಸುಮಾರು ನೀವು ಬಿಲೀವ್ ಮಾಡಲ್ಲ, ಈ ಬ್ಯಾಡ್ಜ್ಗೆ ಎಷ್ಟು ಜ ಡಿಮಾಂಡ್ ಬಂತು ಅಂದ್ರೆ ಒಂದು ಆರು ಏಳು ಸಪ್ಲೈಯರ್ಸ್ಗೆ ಫೋನ್ ಮಾಡಿ ಎಲ್ಲರ ಹತ್ರ ಇದು ಸ್ಟಾಕ್ ಖಾಲಿ ಆಗೋಯ್ತು. ಸುಮಾರು ಎಂಟು ಸಾವಿರ ಬ್ಯಾಡ್ಜ್ಗಳು ಖಾಲಿ ಆಗೋಯ್ತು ಒಂದೇ ತಿಂಗಳು. ಒಂದೇ ತಿಂಗಳಲ್ಲಿ ಎಂಟು ಸಾವಿರ ಬ್ಯಾಡ್ಜ್ ಖಾಲಿ ಆಯ್ತು. ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಸೋಣ, ಒಂದು ಇಪ್ಪತ್ತು ಸಾವಿರ ಮಾಡ್ಸೋಣ ಅಂತಾನೆ ಯೋಚನೆ ಮಾಡಿದ್ವಿ. ಮತ್ತೆ ಮೆಂಟ ಥರ ಕೊಡ್ಬೋದು ಅನ್ನೋದು ಒಂದು ಪ್ರಮೋಷನ್ ಮಾಡಿದ್ವಿ. ಅದರಿಂದ ಸಾಕಷ್ಟು ಜನ ಐವತ್ತು ಬೇಕು ನಂಗೆ, ನೂರು ಬೇಕು, ಇನ್ನೂರು ಬೇಕು, ಐನೂರು ಬೇಕು ಅಂತ ಇವರೇ ಫೋನ್ ಮಾಡಿದ್ರು, ನಂಗೆ ಐನೂರು ಬೇಕು ಸರ್ ಅಂತ. ಇವ್ರನ್ನ ಪುಟ್ಟೇಗೌಡರು ಫೋನ್ ಮಾಡಿದ್ರು, ಪುಟ್ಟೇಗೌಡರು ಫೋನ್ ಮಾಡಿದ್ರು, ನಾವೊಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ನೂರು ಕೊಡ್ತೀವಿ ಸರ್ ಅಂತ, ಸ್ಟಾಕ್ ಇಲ್ಲ. ಸೊ ಈ ರೀತಿ ಒಂದು ಅದ್ಭುತವಾಗಿರುವಂತ ಪ್ರ ಪ್ರತಿಕ್ರಿಯೆ ಬಂದವಾಗ ಇದನ್ನ ಹೆಚ್ಚು ಮಾಡ್ಕೊಂಡು ಹೋಗೋಣ. ಇದರಲ್ಲೇ ಇದು ಹೋರಾಟ ಅಂತ ಅಲ್ಲ, ಇದು ನಮ್ಮ ನಮ್ಮ ಕನ್ನಡಗರ ಗುರುತು ಮಾಡ್ಕೊಳ್ಳೋದಕ್ಕೆ. ಇದನ್ನ ಹಾಕೊಂಡು ಶ್ರೀರಾಜ್ ಸರ್ ಒಂದ್ಸತಿ ಮೊದಲನೇ ದಿವಸ ಹಾಕೊಂಡು ಓಡಾಡ್ತಾ ಇದ್ರು ಒಂದು ಮಾಲ್ನಲ್ಲಿ, ಎಲ್ಲ ನೋಡ್ತಾ ಇದ್ದಾರೆ, ತಿರುಗಿ ನೋಡ್ತಾರೆ. ಒಂದು ಚಿಕ್ಕ ಬಿಲ್ಲೆ ಅಲ್ಲಿ ಸುತ್ತ ಇರುವಂತ ನೂರಾರು ಜನಗಳನ್ನ ಒಂದು ಗಮನ ಸೆಳೆಯುತ್ತೆ ಅಂದ್ರೆ ಅದರ ಒಂದು ಶಕ್ತಿ ಎಷ್ಟು ಅಂತ ನಾವು ಅರ್ಥ ಮಾಡ್ಕೋಬೇಕು. ಲಾಲ್ಬಾಗ್ ಹೋಗಿ ಕೂಡ ಇದನ್ನ ಅಭಿಯಾನ ಮಾಡಿದ್ದು ಬಹಳ ಚೆನ್ನಾಗಿ ಸಕ್ಸಸ್ ಆಯ್ತು. ಅದಾದ್ಮೇಲೆ ನಮ್ಮ ಜ್ಯೋತಿ ಮೇಡಮ್ ಅವರು, ಬನ್ನಿ ಮೇಡಮ್ ಇಲ್ಲಿ ಒಂದ್ಸತಿ. ಜ್ಯೋತಿ ಮೇಡಮ್ ಅವರು ಒಂದು ಒಳ್ಳೆ ಐಡಿಯಾ ಕೊಟ್ಟರು, ಸರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ, ನಂಗೂ ಆಸೆ ಇತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರಿಗೆಲ್ಲ ಹೋಗಿ ಕೊಡ್ಬೇಕು ಸರ್ ಅಂತ. ಆ ಅದನ್ನ ನಾವು ಶುರು ಮಾಡಿ ಮೂರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ತರ ನಿಮ್ಮ ಎಲ್ಲಾ ಒಂದು ಜೀಪ್ಗಳಿಗೆ ಇದನ್ನ ಇಟ್ಕೊಳ್ಳಿ ಮತ್ತೆ ಬ್ಯಾಡ್ಜ್ ಹಾಕೊಳ್ಳಿ ಯಾವತ್ತಿದ್ರು ಅಂತ ಹೇಳಿ ನಾವು ಪೊಲೀಸರ ಪರವಾಗೂ ನಮ್ಮ ಧ್ವನಿ ಯಾವಾಗಲೂ ಎತ್ತುತ್ತೀವಿ. ಆ ರಿಸರ್ವೇಶನ್ಸ್ ಇವುಗಳು ನಮ್ಗೆ ಬೇಕಾಗಿರೋದ್ರಿಂದ, ನಮ್ಮ ಐಡೆಂಟಿಟಿ ಕಳೆದೋಗ್ತಾ ಇರೋದ್ರಿಂದ ಈ ಒಂದು ಅಭಿಯಾನನ ನಾವು ಇಟ್ಕೊಂಡಿರೋದು. ಇದನ್ನ ಮುಂದುವರ್ಸ್ಕೊಂಡು ಹೋಗೋಣ. ಇದು ಆಲ್ರೆಡಿ ತುಂಬಾ ಪ್ರಚಲಿತ ಆಗಿದೆ, ಮುಂದುವರ್ಸ್ಕೊಂಡು ಹೋಗೋಣ. ಇದು ಮೊದಲನೇ ಭಾಗ. ಎರಡನೇ ಭಾಗ, ಇದು ಪ್ರ ಪ್ರತಿಮೆ ಏನು ಆಗಿತ್ತು ಅವಾಗ್ಲಿಂದ ನಮ್ಮ ಸ್ನೇಹಿತರು ಎಲ್ಲಾರು ಹೋಗ್ಬೇಕು ಹೋಗ್ಬೇಕು ಅಂತ ನೂರ್ ಸತಿ ಫೋನ್ ಮಾಡ್ಬಿಟ್ಟು ಕೇಳ್ಬಿಟ್ಟಿದ್ರು. ಎಲ್ಲ ಮಾತಾಡೋ ಕೇಳಿದ್ರು, ಹೋಗ್ಲೇ ಇಲ್ವಲ್ಲ ಸರ್. ನಾವು ಕನ್ನಡಿಗರಾಗಿ ನಾವು ಯಾವಾಗಲೂ ಕನ್ನಡದ ಬಗ್ಗೆ ಮಾತಾಡ್ತೀವಿ, ಪುಸ್ತಕ ಬರೀತೀವಿ, ಆ ತಾಯಿ ಭುವನೇಶ್ವರಿ ಹತ್ರ ಹೋಗ್ಲಿಲ್ವಲ್ಲ ಅಂತ. ಈ ಸುಮ್ನೆ ಹೋದ್ರೆ ಚೆನ್ನಾಗಿರಲ್ಲ, ಒಂದ್ ಜನ ಕರ್ಕೊಂಡು ಇದೇ ತರ ಒಂದು ಕನ್ನಡದ ಕಿಚ್ಚು ನಮ್ಮ ಅಭಿಯಾನ ಏನಿದೆ, ತಾಯಿ ದೂರ ಹೋಗಲ್ಲ ಅಂತ. ಅಲ್ಲಿ ಇಲ್ಲೇ ಆಗಿರುವಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದು ನಮ್ಗೆ ಗೊತ್ತಿರ್ಲಿಲ್ಲ. ಇವತ್ತು ಓಪನ್ ಇರುತ್ತೆ. ಕನ್ನಡ ಕುಲ ಧರ್ಮ. ಸೊ ನಾವು ಯಾವಾಗ್ಲೂ ಒಂದು ಕನ್ನಡ ವಿಚಾರ ಮಾತಾಡಿದವಾಗ ಸಂಸ್ಕೃತದ ಬಗ್ಗೆ ನಾವು ಈ ಎಲ್ಲಮ್ಮನ್ ಕುಲದವರು ಈ ತರ ಹೇಳ್ತಾರೆ, ನಾವು ಆ ಕುಲದವರು. ಸೊ ಒಂದು ದೇವ್ರನ್ನ ಇಟ್ಕೊಂಡು ನಮ್ಮ ಜಾತಿನ ರೆಪ್ರೆಸೆಂಟ್ ಮಾಡೋರು ಅಥವಾ ನಮ್ಮ ಕಮ್ಯುನಿಟಿ ರೆಪ್ರೆಸೆಂಟ್ ಮಾಡೋರು ಸಾಕಷ್ಟು ಪ್ರಪಂಚದಲ್ಲಿ ಎಲ್ಲಾ ಕಡೆ ಇದ್ದಾರೆ ಅಲ್ವಾ? ಅದೇ ರೀತಿ ನಮ್ ಕುಲ ಯಾವ್ದು? ಕನ್ನಡ ಅಭಿಮಾನಿ ಇರುವಂತ ಕುಲ ಯಾವ್ದು? ಕನ್ನಡ ಕುಲಕ್ಕೆ ಯಾರು ದೇವ್ರು? ನಮ್ಮ ಭುವನೇಶ್ವರಿ. ಇದೇ ಕಾರಣಕ್ಕೆ ನಮ್ಮ ಕನ್ನಡ ಕುಲ ಧರ್ಮ ಅಂತ ಒಂದು ಟೈಟಲ್ ವಿಶೇಷವಾಗಿ ಇಲ್ಲಿ ಬರೋದಕ್ಕೆ ಅಂತಾನೆ ಇಟ್ಕೊಂಡ್ ಬಂದಿರುವಂತ ವಿಶೇಷ ವಿಶೇಷವಾಗಿರೋದ ಒಂದು ಶೀರ್ಷಿಕೆ ಅದು. ಆ ಅದಕ್ಕೋಸ್ಕರ ನಮ್ಗೆ ಇಲ್ಲಿ ನಮ್ಗೆ ನಾಸ್ತಿಕರು ಇದ್ದಾರೆ, ಆಸ್ತಿಕರು ಇದ್ದಾರೆ. ನಾಸ್ತಿಕನಾಗಿ ನಾನು ಏನ್ ಹೇಳೋದಂದ್ರೆ, ದೇವರ ನಂಬಿಕೆ ಬೇರೆ, ಆದ್ರೆ ನಮ್ಮ ಕರ್ನಾಟಕದ ಸಮಗ್ರ ಆಸ್ತಿ ಏನು ಸಂಪತ್ತಿದೆ, ಮತ್ತೆ ನಮ್ಮ ಆ ಜನಗಳೇನಿದ್ದಾರೆ, ನಮ್ಮ ಸಂಸ್ಕೃತಿಗಳು ಸಾಕಷ್ಟು ಏನಿದೆ, ಈ ಎಲ್ಲಾ ಒಂದು ಸಂಸ್ಕೃತಿನ ಪ್ರತಿಬಿಂಬಿಸೋದು, ಈ ಪ್ರಕೃತಿನ ಪ್ರತಿಬಿಂಬಿಸೋದು, ಅದಕ್ಕೊಂದು ರೂಪ ಕೊಟ್ಟಿ ಮಾಡ್ತಾ ಇರೋದು ಅಷ್ಟೇ. ಇದ್ರಲ್ಲಿ ಯಾವುದೇ ಒಂದು ಪುರಾಣ ಪವಾಡಗಳೇನಿಲ್ಲ. ಅದು ಖಂಡಿತವಾಗ್ಲೂ ಎಲ್ಲಾರು ನಮಿಸುವಂತ ಅನ್ಕೊಂಡಿದೀವಿ. ಆಸ್ತಿಕರಿಗೆ ಯಾವಾಗ್ಲೂ ಅದು ನಂಬಿಕೆ ಇದ್ದೇ ಇದೆ, ಅದು ಅವ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಸೊ ಆಸ್ತಿಕರೇ ಆಗ್ಲಿ ನಾಸ್ತಿಕರೇ ಆಗ್ಲಿ, ಈ ಪ್ರತಿಮೆ ಖಂಡಿತವಾಗ್ಲೂ ಒಂದು ಒಂದು ಒಳ್ಳೆ ನಮ್ಗೆ ರೆಫರೆನ್ಸ್ ಅಂತ ಅನ್ಕೊಳೋಣ. ಸೊ ಈ ಮೂಲಕ ಈ ಕಾರ್ಯಕ್ರಮನ ಈ ಉದ್ದೇಶದಿಂದ ನಾವೆಲ್ಲ ಸೇರೋಣ, ಇಲ್ಲಿ ಫೋಟೋ ಶೂಟ್ ಮಾಡ್ಕೊಳೋಣ ಅನ್ನೋ ಉದ್ದೇಶದಿಂದಾನೇ ಬಂದಿದ್ದು. ಆ ಇವತ್ತು ಹೋಗಕ್ ಆಗ್ಲಿಲ್ಲ, ಇದು ಇನ್ನೊಂದ್ಸತಿ ನಾವು ಮತ್ತೆ ಬರೋಣ, ಎಲ್ಲಾರು ಪರ್ಮಿಷನ್ ತಗೊಂಡ್ ಬರ್ಬೇಕು ಅಂತ ಹೇಳ್ತಿದ್ದಾರೆ. ಪರ್ಮಿಷನ್ ತಗೊಂಡು ಎಲ್ಲರೂ ಬರೋಣ, ಫೋಟೋಸ್ ಹಾಕೋಣ, ನಮ್ಮ ಏನು ಅಭಿಮಾನ ಎಲ್ಲಾ ಕಡೆ ಸಾರೋಣ ಅಂತ ಹೇಳ್ತಾ.
ನಮಗೆ ಮುಖ್ಯವಾಗಿರುವಂಥದ್ದು ಏನು ಅಂದರೆ, ಈ ಕನ್ನಡಿಗರನ್ನ ಒಗ್ಗೂಡ್ ಒಗ್ಗೂಡಿಸ್ಕೊಂಡು ಅಭಿಮಾನ ಮೂಲಕ, ನಮ್ಮ ಸಂಸ್ಕೃತಿ ಸಾರುವ ಮೂಲಕ, ನಮ್ಮ ಸಾಧಕರೇನು ಈ- ಈ ನಾಡು ಕಟ್ಟಿ ಇಷ್ಟು ವರ್ಷ ಬೆಳೆಸಿ ಇಷ್ಟು ಸುಂದರ ಸುಂದರವಾಗಿರುವಂಥ ಈ ನಗರ ಮತ್ತು ಈ ರಾಜ್ಯನ ಸ್ಥಾಪ.